ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೇವೆ ನೋಡ್ರಿ. ಇವಾಗ ಟೈಮ್ ಬಂದು ನಸುಕಿನ್ಯಾಗ 4 ಗಂಟೆ ಆಗ್ಯದ ನೋಡ್ರಿ. ಬೆಳಗ್ಗೆ 4 ಗಂಟೆ ಆಗ್ಯದ. 4 ಗಂಟೆಗೆ ಎದ್ದು ಕಸ ಗಿಸ ಗುಡಿಸ್ಕೊಂಡು ಮತ್ತು ಮನೆಯೆಲ್ಲ ಒರೆಸ್ಕೊಂಡು ತಲೆ ಸ್ನಾನ ಮಾಡ್ಕೊಂಡೇನಿ ರೀ. ಯಾಕಪ್ಪ ಅಂತಂದ್ರೆ ನಮ್ಮದು ಇವತ್ತು ಲಕ್ಷ್ಮೀ ಪೂಜೆ ಅದ ರೀ. ಅಂಗಡಿಯಾಗ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಅದಕ್ಕೋಸ್ಕರ ಬೇಗ ಎದ್ದಿನ್ರಿ ನಸುಕಿನ್ಯಾಗ 4 ಗಂಟೆಗೆ. ಇಲ್ಲಿ ನೋಡ್ರಿ, ಬ್ಯಾಳಿ ಅದಾವ್ರಿ, ಕಡಲೆ ಬೇಳೆ ಕ್ಲೀನ್ ಮಾಡಿಕೊಂಡು ಒಂದು ಎರಡು ಮೂರು ಸಲ ತೊಳ್ಕೊಂಡು ನೀರು ಹಾಕಿ ಇಟ್ಟಿನಿ ರೀ. ಅದಕ್ಕೊಂದು ಚೂರು ಎಣ್ಣೆ ಹಾಕೀನಿ. ಎಣ್ಣೆ ಯಾಕಪ್ಪ ಅಂತಂದ್ರೆ ಬ್ಯಾಳಿ ಬೇಗ ಕುದೀತದ ಅಂತೇಳಿ ಹಾಕೊಂಡಿನಿ ರೀ. ಅರ್ಶಿಣ ಕೂಡ ಹಾಕೋತಾರ, ನಾ ಅರ್ಶಿಣ ಹಾಕೋಲಿಲ್ಲ. ಸ್ವಲ್ಪ ಎಣ್ಣೆ ಹಾಕಿ ನಾವು ಗ್ಯಾಸಿನ ಮ್ಯಾಗ ಇಟ್ಟರೆ ಬೇಗ ಕುದೀತದ ಅಂತೇಳಿ ಗ್ಯಾಸ್ ಪೂಜೆ ಅದೆಲ್ಲ ಮಾಡ್ಕೊಂಡೀನಿ ನೋಡ್ರಿ. ನಸುಕಿನಾಗ ಎಲ್ಲ ರೆಡಿ ಮಾಡ್ಕೊಂಡು ನಾನು. ರಾತ್ರಿಗೆ ಮಾತ್ರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಗ್ಯಾಸ್ ಎಲ್ಲ ತೊಳ್ಕೊಂಡು ಪೂಜೆ ಅದೆಲ್ಲ ಮಾಡಿಕೊಂಡು ಇಲ್ಲಿ ಬ್ಯಾಳಿ ಇಟ್ಟಿನಿ ನಾನು ಕುದಿಲಿಕ್ಕೆ. ಒಂದು 4 ಸೀಟಿ ಆಯ್ತಪ್ಪ ಅಂದ್ರೆ ಬ್ಯಾಳೆ ರೆಡಿ ಆಗಿಬಿಡ್ತದ್ರಿ. ಆಮ್ಯಾಗ ಇದು ಮಾಡ್ಬೇಕತ್ತು. ಮಳೆ ಒಂದು ಕಂಡಾಪಟ್ಟಿ ಬರ್ಲಕತ್ತಿ, ರಾತ್ರಿಗೆ ಶುರು ಆಗ್ಯದ. ನಸ್ಕಿಗಂತೂ ಮಳೆ ಜೋರು ಜೋರು ಇತ್ತು ರೀ. ಅದಕ್ಕೋಸ್ಕರ ಬೇಗನೆ ಎದ್ದ. ಎಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವ್ರು ಹೋಗೋಟಿಗೆ ಅವ್ರಿಗೂ ಕೂಡ ತಿಂಡಿ ಮಾಡ್ಬೇಕಲ್ರಿ. ಹಾಗಾಗಿ ನಾ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೇನಿ ರೀ. ಇಲ್ಲಿ ಬ್ಯಾಳಿಗೆ ಇಟ್ಟಿನಿ. ಇಲ್ಲಿ ಅಂಕರ ಬೆಲ್ಲ ಕೂಡ ನಾನು ಸಣ್ಣಗೆ ಒಡೆದು ಇಟ್ಕೊಂಡೀನಿ ನೋಡ್ರಿ. ಒಂದು ಸ್ವಲ್ಪ ಒಡೆದು ಇಟ್ಕೊಂಡು ಅದ್ರೊಳಗೆ ಮಿಕ್ಸ್ ಹಾಕಿ ಕುದಿಸೋದಿರ್ತದೆ ರೀ. ಇಲ್ಲಂಕರ ಇನ್ನೊಂದು ಸ್ವಲ್ಪ ಕಡಲೆ ಬೇಳೆ ನೆನೆ ಹಾಕಿನ್ರಿ. ಯಾಕಪ್ಪ ಅಂತಂದ್ರೆ ಪಲ್ಯ ಮಾಡ್ಲಿಕ್ಕೋಸ್ಕರ ರೀ. ಇದು ಒಂದು ಸ್ವಲ್ಪ ನಾವು ಮಿಕ್ಸಿ ಜಾರಿಗೆ ಹಾಕೊಂಡು ಪಲ್ಯ ಮಾಡ್ಕೊಂಡೇವಂದ್ರೆ ಸಖತ್ತಾಗಿ ಆಗ್ತದ ಅಂತೇಳಿ ಅದಿಷ್ಟು ಬ್ಯಾಳೆ ನೆನೆ ಇಟ್ಟಿನಿ ರೀ ಒಂದು ಸ್ವಲ್ಪ. ಇಲ್ಲಿ ಒಂದು ಸ್ವಲ್ಪ ಚಹಾ ಮಾಡ್ಕೊಂಡೇನಿ ರೀ. ರಾತ್ರಿಗೆ ಉಳ್ದಿದ್ದು ಒಂದು ಸ್ವಲ್ಪ ಹಾಲು ಮಿಕ್ಕಿತ್ತು ರೀ, ಅದರಲ್ಲೇ ನಾವು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡೆ ನೋಡ್ರಿ. ಚಹಾ ಮಾಡ್ಕೊಂಡು ಕುಡಿದು ಮತ್ತೆ ಮುಂದೆ ಕೆಲಸ ಮಾಡ್ಬೇಕಂತೇಳಿ ಇವಾಗ ಚಹಾ ಬರ್ರಿ, ಎಲ್ಲರೂ ಚಹಾ ಕುಡಿಯಮ್ರಿ. ಇವಾಗ ನೋಡ್ರಿ, ಇಲ್ಲಿ ಬ್ಯಾಳಿ ಕೂಡ ರೆಡಿ ಐತ್ರಿ. ಬ್ಯಾಳಿ ಕುದ್ದದ, ಬೆಲ್ಲ ಹಾಕೊಂಡೇನ್ರಿ. ಅದಕ್ಕೆ ನೀಟಾಗಿ ಬೆಲ್ಲ ಹಾಕ್ಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡೇನ್ರಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಪುನಃ ಅದಕ್ಕೆ ಗ್ಯಾಸಿನ ಮ್ಯಾಗ ಇಟ್ಟೇನ್ರಿ. ಯಾಕಂದ್ರೆ ಬೆಲ್ಲ ಕರಗತನ ಬ್ಯಾಳಿ ಕುದಿಸ್ಕೋಬೇಕ್ರಿ. ಅಂದಾಗ ಚೆನ್ನಾಗಿ ಆತಾವ್ರಿ ಹೋಳ್ಗೆ, ಎಲ್ಲಿ ಹರಿಯಂಗಿಲ್ಲ. ನಾನು ಹಿಟ್ಟು ಕೂಡ ನಾದಿ ಇಟ್ಕೊಂಡಿನಿ ರೀ. ಇವಾಗ ಬ್ಯಾಳಿ ಕುದ್ದು ಹೂರ್ಣ ಕೂಡ ಹರ್ಕೊಂಡು ತೊಗೊಂಡೀನಿ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಸೋಪ ಏಲಕ್ಕಿ ಹಾಕೊಂಡಿದ್ದ. ಇವಾಗ ಹೋಳ್ಗೆ ಕೂಡ ರೆಡಿಯಾಗಿ ಹೋದ್ರು ನೋಡ್ರಿ. ಇಲ್ಲಿ ಬದ್ನಿಕಾಯಿ ಪಲ್ಯನೂ ಮಾಡ್ಕೊಂಡೆ, ಅನ್ನ ಮಾಡ್ಕೊಂಡೆ ನೋಡ್ರಿ. ಮತ್ತು ಇಲ್ಲಿ ಬ್ಯಾಳಿ ನೆನೆ ಇಟ್ಟಿದ್ನಲ್ರಿ, ಅದ್ರದ್ದು ಪಲ್ಯ ಕೂಡ ರೆಡಿ ಐತ್ರಿ. ಇಲ್ಲಿ ಹಾಲು ಮತ್ತು ತುಪ್ಪನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿನಿ. ಇಲ್ಲಿ ಆಮ್ರಾತ್ ಕರಿತೇವೆ ನಾವು, ಆಮ್ರು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಹಪ್ಪಳ ಕೂಡ ನಾನು ಹಪ್ಪಳ ಮತ್ತು ಒಂದು ಸ್ವಲ್ಪ ಪಾಪಡಿ ಕೂಡ ಇದ್ದು ರೀ, ಅದು ಕೂಡ ನಾನು ಇಲ್ಲಿ ಕರೆದು ತೊಗೊಂಡಿನಿ. ಇಲ್ಲಂಕರ ಚಪಾತಿ ಮಾಡೀನಿ ರೀ. ಚಪಾತಿ ಮಾಡಿ ಒಂದು ಬಟ್ಟೆ ಹಾಕಿ ಸುತ್ತಿಟ್ಟಿನಿ ಮೆತ್ತಗಿರ್ಬೇಕಂತೇಳಿ. ಇಲ್ಲಿ ನೋಡ್ರಿ, ಅಂಗಡಿ ಒಳಗೆ ಲಕ್ಷ್ಮೀನು ನಾವು ರೆಡಿ ಮಾಡಿದೆ ನೋಡ್ರಿ. ಅವಾಗಲೇ ಮುಂಚೆನೇ ರೆಡಿ ಮಾಡೀನಿ ರೀ, ಮುಂಚೆನೇ ರೆಡಿ ಮಾಡೀನಿ ರೀ. ಎಲ್ಲ ಅಲಂಕಾರ ಮಾಡಿ ಸೀರೆ ಉಡಿಸಿ ನಾನು ಲಕ್ಷ್ಮೀ ಅಮ್ಮನವರಿಗೆ ರೆಡಿ ಮಾಡಿದ್ದೀನಿ. ಇಲ್ಲಿ ಅಂಕರು ಭಟ್ರು ಬರ್ತಾರ್ರಿ ಪೂಜೆ ಮಾಡ್ಲಕ್ಕ.
ಪಲ್ಲವಿ ನಾಮಧೇಯಸ್ಯ ಸಕುಟುಂಬೇನ ಸಮಸ್ತ ದುಷ್ಟ ಸಮಸ್ತ ಇಷ್ಟಾರ್ಥ ಸಿದ್ಧ್ಯರ್ಥಂ ಪ್ರಾತಃ ಕಾಲೇ ಯಥಾಶಕ್ತಿ ಜಪ ಪೂಜಾ ಅನುಷ್ಠಾನ ಕಿಂ ಕರ್ಮ ಕರಿಷ್ಯೆ. ಗುರುಭ್ಯೋ ನಮಃ. ಮಹಾಗಣಪತೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಭ್ಯೋ ನಮಃ. ಅನುಜ್ಞಾಂ ದೇಹಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯ ಸರ್ವದಾ ಕ್ಷಿಪ್ರಪ್ರಸಾದಾಯ ನಮೋ. ಗಂ ಗಣಪತೇ ನಮಃ. ವಿಮಲ ಕಮಲವರ್ಣಂ ಪೂರ್ಣಲಕ್ಷ್ಮೀ ಪ್ರಸನ್ನಂ ಗಜಮುಖ ಕರುಣಾಕ್ಷಂ ಚಂಚಲಾಕ್ಷಾಮಯುಗ್ಮಂ ಅಭಯವರದ ಹಸ್ತಂ ನ್ಯಸ್ತಪಾಶಾಂಕುಶಾಢ್ಯಂ ಗಣಪತಿ ವರಮೇಶಂ ನಮಾಮಿ ಸರ್ವಾರ್ಥಸಿದ್ಧಿಂ. ಓಂ ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲಂ ಗಂ ಗಣಪತಿ ವರವರದ ಸರ್ವಜನಂ ಮೇ ವಶಮಾನಯ ಸ್ವಾಹ. ಓಂ ಕ್ಷಿಪ್ರಪ್ರಸಾದಾಯ ನಮಃ. ಓಂ ಗಂ ಗಣಪತೇ ನಮಃ. ಓಂ ಗಂ ನಮಃ. ಓಂ ನಮೋ ಲಕ್ಷ್ಮೀ ಗಣೇಶಾಯ ಮಹ್ಯಂ ಪುತ್ರಂ ಪ್ರಯಚ್ಛ ಸ್ವಾಹ. ಮಹಾಲಕ್ಷ್ಮೀ ಅನುಗ್ರಹಪ್ರಸಾದಸಿದ್ಧಿರಸ್ತು. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಓಂ ಮಹಾಲಕ್ಷ್ಮಿ ಏಹಿ ಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ. ಮಹಾಲಕ್ಷ್ಮಿ ಆದನ್ ನಮೋ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಓಂ ಮಹಾಲಕ್ಷ್ಮಿ ಏಹಿ ಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ. ಮಹಾಲಕ್ಷ್ಮಿ ಆದನ್ ನಮೋ. ಓಂ ಐಂ ಹ್ರೀಂ ಶ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಓಂ ಮಹಾಲಕ್ಷ್ಮಿ ಏಹಿ ಹಿ ಸರ್ವ ಸೌಭಾಗ್ಯಂ ದೇಹಿ ಮೇ ಸ್ವಾಹ. ಮಹಾಲಕ್ಷ್ಮಿ ಆದನ್. ಕಾರ್ತಿಕ ಮಧ್ಯದಲ್ಲಿ ಮಹಾಗಣಪತಿ ದೇವರನ್ನು ಹಾಗೆ ಸುದರ್ಶನ ರೂಪಿ ಪರಮಾತ್ಮ ದೇವರನ್ನು ಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿಕೊಂಡು ನಮಗೆ ಬರುವಂತಹ ಯಾವ ಇಷ್ಟಮದ್ರ ಮೃತ್ಯೋ ಮೃತ್ಯು ನಮಾಮ್ಯಹಂ. ಲಕ್ಷ್ಮೀ ನರಸಿಂಹ ದೇವತಾಭ್ಯೋ ನಮಃ. ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ.
ಇವಾಗ ಭಟ್ರೆಲ್ಲ ಪೂಜೆ ಮುಗಿಸಿದ್ರಿ, ಮಂಗಳಾರತಿ ಕೂಡ ಮಾಡಿದ್ರು. ಅವ್ರ ಪೂಜೆ ಮುಗಿದ ತಕ್ಷಣ ನಾನು ಆರತಿ ಮಾಡ್ಲಕತ್ತೀನಿ ರೀ ಲಕ್ಷ್ಮಿಗೆ. ನಾನು ನಮ್ಮ ಆಜು ಬಾಜು ಅಷ್ಟೇ ಜನರಿಗೆ ಹೇಳಿದೆ, ತುಂಬ ಜನರಿಗೆ ನಾ ಹೇಳಿಲ್ಲ ರೀ. ಯಾಕಂದ್ರೆ ಮಳೆ ಕೂಡ ತುಂಬ ಜೋರು ಬರ್ತಾಯಿತ್ತು. ಹಾಗಾಗಿ ಇಲ್ಲಿ ನಮ್ಮ ಮನೆ ಪಕ್ಕದಾಗಿರೋರಂಥವ್ರು ಅವರು ಬಂದ್ರು ರೀ, ಅವರು ಕೂಡ ಆರತಿ ಮಾಡ್ತಾ ಇದ್ದಾರೆ. ಮಳೆ ಅಂಕರ್ ಕಂಡಾಪಟ್ಟಿ ಮಳೆ ಅದ ನೋಡ್ರಿ. ಇವತ್ತೇ ಭಾಳ ಅಂದ್ರೆ ಭಾಳ ಮಳೆ ಅದ. ಹಾಗಾಗಿ ಯಾರಿಗೆ ನಾ ಜಾಸ್ತಿ ಹೇಳಕ್ಕೆ ಹೋಗಲಿಲ್ಲ. ಅಕ್ಕಪಕ್ಕ ಇರೋರಿಗೆ ಮಾತ್ರ ಹೇಳಿದ್ದೆ, ಅವ್ರು ಇಷ್ಟೇ ಬಂದರು. ಇವಾಗ ಅಲ್ಲಿ ಇವರು ಈ ಮುತ್ತೈತನ ಉಳ್ಳಕ್ಕೆ ಹೇಳಿದೆ ರೀ, ಇವರು ಕೂಡ ಬಂದಿದ್ದರು. ಇವರು ಕೂಡ ಆರತಿ ಮಾಡಕತ್ತಾರ ನೋಡ್ರಿ, ಮನೆ ಹತ್ರ ಇರೋರಿ ಇವರು. ನಮ್ಮ ಮನೆ ಹತ್ರ ಇರೋರಿ ಇವರು ಕೂಡ ನಮ್ಮ ಮಗನ ಸೊಸೆ ಆತಾರ್ರಿ, ಅಂದ್ರೆ ನಮ್ಮ ದೊಡ್ಡ ಭಾವನ ಸೊಸೆ ರೀ ಇವರು. ಇವರು ಕೂಡ ಬಂದಿದ್ದರು. ಇವ್ರಿಗೂ ಕೂಡ ನಾನು ಮುತ್ತೈತನ ಹೇಳಿದ್ದೆ, ಇವರು ಬಂದಾರ್ರಿ. ಇವರು ಬಂದು ಆರತಿ ಮಾಡಕತ್ತಾರ ನೋಡ್ರಿ.
ಮಳೆ ಇರೋದ್ರಿಂದ ಜಾಸ್ತಿ ನಾ ಯಾರಿಗೆ ಹೇಳಕ್ಕೆ ಹೋಗ್ಲಿಲ್ಲ ರೀ. ಯಾಕಂದ್ರೆ ಇವತ್ತು ಎಲ್ಲ ಕಡೆ ಪೂಜೆನೂ ಜಾಸ್ತಿ ಅದಾವೆ ರೀ, ಅದಕ್ಕೋಸ್ಕರ. ಇಲ್ಲಿ ನೋಡಿರಿ, ಮುತ್ತೈತನ ಅವರಿಗೆ ನಾನು ಉಡಿ ಅದೆಲ್ಲ ತುಂಬಿಟ್ಟು ಅವರಿಗೆ ಮುತ್ತೈತನ ಊಟಕ್ಕೆ ಕೊಟ್ಟೀನಿ ರೀ ನಾನೀಗ. ನಾವು ಮೊದಲು ಅಂಕಾರ ಉಡಿ ತುಂಬ್ತೇವೆ ರೀ. ಉಡಿ ತುಂಬಿ ಈ ಬತ್ತಿ ಕುಂಕುಮ ಎಲ್ಲ ಹಚ್ಚಿ ಉಡಿ ತುಂಬಿ ಆಮ್ಯಾಗೆ ನಾವು ಅವ್ರಿಗೆ ಊಟಕ್ಕೆ ಕೊಡ್ತೇವೆ ರೀ. ಇಬ್ಬರೇ ಅದಾರ ರೀ. ಮುಂಚೆ ಎಲ್ಲ ತುಂಬ ಜೋರು ಮಾಡ್ತಾಯಿದ್ವಿ, ಇವಾಗಂತೂ ಸ್ವಲ್ಪ ಕಡಿಮೆ ಮಾಡೀವಿ ರೀ. ಯಾಕಪ್ಪ ಅಂದ್ರೆ ನಮ್ಗೆ ಐದು ಜನರಿಗೆ ಊಟ ಮಾಡಿಸ್ತಿದ್ದೆ ಮುಂಚೆ, ಇವಾಗ ಇಬ್ಬರಿಗೆ ಮಾಡಿಸ್ತಾ ಇದ್ದೀನಿ ರೀ. ಜನನೇ ಸಿಗಂಗಿಲ್ಲ. ಕೆಲವು ಊರಿಗೆ ಹೋಗಿರ್ತಾರೆ, ಇನ್ನು ಕೆಲವು ಅವ್ರು ಹಬ್ಬಕ್ಕಂತ ಆ ಕಡೆ ಈ ಕಡೆ ಹೋಗಿರ್ತಾರೆ ರೀ. ಹಂಗಾಗಿ ಇವಾಗ ನಾನು ಒಂದು 2 ವರ್ಷ ಆಯಿತು ಇಬ್ಬರಿಗೆ ಊಟ ಮಾಡಿಸ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಇರೋರು ಕೂಡ ಇವರು ಬಂದರು ರೀ. ಸ್ವಲ್ಪ ಲೇಟ್ ಆಯ್ತು ಅವ್ರಿಗೆ ಬರ್ಲಿಕ್ಕೆ. ಅವರು ಕೂಡ ಬಂದು ಆರತಿ ಮಾಡಿದ್ರಿ ಲಕ್ಷ್ಮಿಗೆ, ಚೆಂದಾಗ್ಯದಂತ ಹೇಳಿದ್ರು ರೀ. ಮನೆ ನಾವು ಮಾಡಿರುವಂಥ ಲಕ್ಷ್ಮೀ ಪೂಜೆ ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೇಗೆ ಬಂದಿದೆ ಅಂತ ಖಂಡಿತ ಕಮೆಂಟ್ ಮಾಡಿರಿ. ನಮಸ್ಕಾರ ರೀ, thank you.